ನಾನು ಅತ್ಯವಶ್ಯ ಕೆಲಸಕ್ಕಾಗಿ ಕ್ಯಾಬ್ ಬುಕ್ ಮಾಡಿ ಅರ್ಧ ದಾರಿ ತಲುಪಿದ್ದೆ. ಇದ್ದಕ್ಕಿದ್ದಂತೆ ಗುಂಗುನ್ ಥರ ಯಾರೋ ಕಂಡರು. ಇಲ್ಲ, ಅದು ಗಿನ್ನಿ ಆಗಿರಲು ಸಾಧ್ಯವಿಲ್ಲ. ಆದರೆ ನಿಜವಾಗಿಯೂ ಅವಳು ಗಿನ್ನಿ, ನನ್ನ ಮಗಳು. ಅವಳನ್ನು ನೋಡಿದ ಕ್ಷಣದಲ್ಲಿ ನಾನು ಭಾವುಕಳಾದೆ. ಗಿನ್ನಿ ತುಂಬ ದುರ್ಬಲಳಾಗಿ ಕಾಣುತ್ತಿದ್ದಳು. ಒಳ್ಳೆ ಬಟ್ಟೆಯನ್ನು ತೊಟ್ಟಿರಲಿಲ್ಲ. ಮುದುಕಿ ಥರ ಕೊಳಕು ಮತ್ತು ಹಳೆ ಬಟ್ಟೆ ಧರಿಸಿದ್ದಳು. ಅವಳನ್ನು ನೋಡಿ ಕನಿಕರ ಬಂತು. ಗಿನ್ನಿ ಜೊತೆ ಯಾವುದೋ ಪುಟ್ಟ ಮಗು ಇತ್ತು. ನನಗೆ ಕುತೂಹಲ ತಡೆಯಲಾಗಲಿಲ್ಲ. ಕ್ಯಾಬ್ನಿಂದ ಇಳಿದು ಮೆಲ್ಲ ಮೆಲ್ಲನೆ ನಡೆದು ಅವಳ ಹತ್ತಿರ ಬಂದು ಅವಳನ್ನು ಕರೆದೆ. ಗಿನ್ನಿ. ಅವಳು ಬೆಚ್ಚಿ ಬಿದ್ದು ತಿರುಗಿ ನೋಡಿದಳು. ನನ್ನನ್ನು ನೋಡಿದ ತಕ್ಷಣ ನನ್ನನ್ನು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದಳು. ಅವಳು ಅಳುವುದನ್ನು ನೋಡಿ ಮಗು ಕೂಡ ಭಯದಿಂದ ಅಳಲಾರಂಭಿಸಿತು. ನನಗೆ ಅನ್ನಿಸ್ತು, ನಾನು ಬೇರೆಯದೇ ಆದ ಅನುಭವವನ್ನು ಅನುಭವಿಸುತ್ತಿದ್ದೇನೆ. ಕ್ಷಣ ಮಾತ್ರದಲ್ಲಿ ಅವಳು ತನ್ನ ಶಾಂತತೆಯನ್ನು ಮರಳಿ ಪಡೆದಳು. ಕಣ್ಣೀರು ಒರೆಸಿಕೊಂಡ ನಂತರ ನನ್ನನ್ನು ನೋಡಿ ಮುಗುಳ್ನಕ್ಕಳು. ಅಮ್ಮ, ನಾವಿಲ್ಲಿ ಆಸ್ಪತ್ರೆಯಲ್ಲಿದ್ದೇವೆ. ಅಪ್ಪ ಮೇಲಿದ್ದಾರೆ. ತಡವಾಗುತ್ತಿದೆ. ನಾನು ಹೊರಡುತ್ತಿದ್ದೇನೆ. ಸಾಧ್ಯವಾದರೆ ದಯವಿಟ್ಟು ಸಂಜೆ ಬನ್ನಿ. ಈ ಪುಟ್ಟ ಮಗು ನನ್ನ ಸಹೋದರ ಎಂದು ಹೇಳಿ ಅವಳು ಆತುರದಿಂದ ಹೊರಟು ಹೋದಳು. ಗಿನ್ನಿಯನ್ನು ಭೇಟಿಯಾದ ನಂತರ ನಾನು ನೀರಜ್ನನ್ನು ಭೇಟಿಯಾಗಬೇಕು, ಸೆಮಿನಾರ್ಗೆ ತಲುಪಬೇಕು ಎಂಬುದನ್ನು ಮರೆತು ಬಿಟ್ಟೆ. ನಾನು ಹೋಗಿ ರಸ್ತೆಯ ಪಕ್ಕದಲ್ಲಿದ್ದ ಬೆಂಚಿನ ಮೇಲೆ ಕುಳಿತೆ. ನನ್ನನ್ನು ದ್ವೇಷಿಸುತ್ತಿದ್ದ ಅಂದಿನ ಚೆಂದದ ಚೆಲುವೆ ಗಿನ್ನಿ ಎಲ್ಲಿದ್ದಳು? ಬಾಲ್ಯದಲ್ಲಿ ಇವತ್ತಿನ ನಲಿವು ನೋವುಗಳನ್ನು ಹೊತ್ತು ಬೆಳೆದ ಗುಂಗುನ ಎಲ್ಲಿ? ಥಟ್ಟನೆ ನನ್ನ ಕಣ್ಣಲ್ಲಿ ಆಕಾಶ್ನ ಮುಖ ಕಾಣಿಸಿತು. ಅವನ ಸೌಂದರ್ಯ, ಆಕರ್ಷಕ ವ್ಯಕ್ತಿತ್ವವನ್ನು ನೋಡಿ ತಂದೆ ತಾಯಿ ನನ್ನ ಮದುವೆ ನಿಶ್ಚಯಿಸಿದ್ದರು. ನಾನು ಸ್ನಾತಕೋತ್ತರ ಪದವೀಧರಳಾಗಿದ್ದೆ. ಒಂದು ಕಾಲೇಜಿನಲ್ಲಿ ಶಿಕ್ಷಕಿಯಾಗಿ ಕೆಲಸ ಕೂಡ ಮಾಡ್ತಿದ್ದೆ. ಆಕಾಶ್ ಒಬ್ಬ ಬ್ಯಾಂಕ್ ಉದ್ಯೋಗಿಯಾಗಿದ್ದ. ಒಬ್ಬರನ್ನೊಬ್ಬರು ಇಷ್ಟಪಟ್ಟು ಮದುವೆಯಾದೆವು. ಮದುವೆಯಾದ ಕೂಡಲೇ ಆಕಾಶ್ಗೆ ನೋಯ್ಡಾಕ್ಕೆ ವರ್ಗಾವಣೆಯಾಯಿತು. ನಾವು ಅಲ್ಲಿಗೆ ಹೋದೆವು. ಆಕಾಶ್ಗೆ ಇಷ್ಟವಾಗದಿದ್ದರೂ ಮದುವೆಯಾದ ತಕ್ಷಣ ನಾನು ಕೆಲಸ ಬಿಟ್ಟೆ. ಆದರೆ ನೋಯ್ಡಾದಂಥ ಸಿಟಿಯಲ್ಲಿ ವರ್ಗಾವಣೆಯ ಜಂಜಾಟದಲ್ಲಿ ಸಿಲುಕಲು ನಾನು ಬಯಸಲಿಲ್ಲ. ನೋಯ್ಡಾದಂಥ ನಗರದಲ್ಲಿ ವೆಚ್ಚಗಳು ಹೆಚ್ಚುತ್ತಲೇ ಇರುತ್ತವೆ. ಒಂದು ದಿನ ಆಕಾಶ್ ಸ್ವತಃ ಈ ವಿಷಯವನ್ನು ಪ್ರಸ್ತಾಪಿಸಿದನು. ರಮಾ, ನಿನಗೆ ಇಡೀ ದಿನ ಮನೆಯಲ್ಲಿ ಕುಳಿತಿರುವಾಗ ಉಸಿರುಗಟ್ಟಿಸುವಂತೆ ಅನ್ನಿಸ್ತಿಲ್ವಾ? ನನ್ನ ಸ್ನೇಹಿತ ಕಾಲೇಜಿನಲ್ಲಿ ಹಿಂದಿ ಪ್ರಾಧ್ಯಾಪಕರ ಹುದ್ದೆ ಖಾಲಿ ಇದೆ ಅಂತ ಹೇಳ್ತಿದ್ದ. ನೀನು ಹೇಳಿದರೆ ನಾನು ಅವನ ಜೊತೆ ಮಾತನಾಡುತ್ತೇನೆ. ನಾನು ಸರಿ ಅಂದೆ. ಅವನು ಎಲ್ಲ ಪ್ರಯತ್ನ ಮಾಡಿ ನನಗೆ ಕಾಲೇಜಿನಲ್ಲಿ ಕೆಲಸ ಕೊಡಿಸಿದನು. ದಿನಗಳು ಕಳೆದವು. 6 ವರ್ಷಗಳ ನಂತರ ಗುಂಗುನ್ ಜನಿಸಿದಳು. ಅವಳು ಹುಟ್ಟಿದಾಗಿನಿಂದ ಎಲ್ಲವೂ ಬದಲಾಯಿತು. ಆಕಾಶ್ಗೆ ಮಗಳೆಂದರೆ ಎಲ್ಲಿಲ್ಲದ ಪ್ರೀತಿ. ಮಗಳಿಗೆ 5 ವರ್ಷವಾಗುವವರೆಗೂ ಅತ್ತೆ ನಮ್ಮ ಜೊತೆಯಲ್ಲಿಯೇ ಇದ್ದರು. ಒಬ್ಬಂಟಿಯಾಗಿದ್ದ ವಿಧವೆ ಅತ್ತೆಯು ನಮಗೆ ದೊಡ್ಡ ಬೆಂಬಲವಾಗಿದ್ದರು. ವಿಧವೆ ಅತ್ತೆಯಿಂದ ನಮಗೆ ಸಾಕಷ್ಟು ಬೆಂಬಲ ಸಿಕ್ಕಿತು. ನನ್ನ ಮತ್ತು ನನ್ನ ಪತಿಯ ಸಂಬಳದಿಂದ ಮನೆ ಸುಗಮವಾಗಿ ನಡೆಯುತ್ತಿತ್ತು. ನಾನು PhDಗೆ ನೋಂದಾಯಿಸಿದ್ದೆ. ಕಾಲೇಜಿನಲ್ಲಿ ಪ್ರಾಂಶುಪಾಲರ ಹುದ್ದೆ ಖಾಲಿಯಾಗುವ ಹಂತದಲ್ಲಿತ್ತು. ನನ್ನ PhD ಮುಗಿಸಲು 6 ತಿಂಗಳುಗಳು ಉಳಿದಿದ್ದವು. ಆದ್ದರಿಂದ ಹಿಂದಿನ ಪ್ರಾಂಶುಪಾಲರು ನನ್ನನ್ನು ಶಿಫಾರಸು ಮಾಡಿದರು.
PhD ಪೂರ್ಣಗೊಳಿಸಲು ನಾನು ನನ್ನ ಕೈಲಾದಷ್ಟು ಪ್ರಯತ್ನಿಸ್ತಿದ್ದೆ. ಇದ್ದಕ್ಕಿದ್ದಂತೆ ನನ್ನ ಅತ್ತೆ ತೀರಿಕೊಂಡರು. ಆಕಾಶ್ಗೆ ತಾಯಿಯ ಮರಣಕ್ಕಿಂತ ಮಗಳ ಒಂಟಿತನವೇ ಹೆಚ್ಚು ಕಾಡಿತು. ತಾಯಿಯ 13ನೇ ದಿನದ ಆಚರಣೆಗಳು ಮುಗಿದ ತಕ್ಷಣ ಅವರು ಹೇಳಿದರು, ನೀನು ಕೆಲಸಕ್ಕೆ ರಾಜೀನಾಮೆ ನೀಡಬೇಕೆಂದು ನಾನು ಬಯಸ್ತೇನೆ. ಗಿನ್ನಿ ದೊಡ್ಡವಳಾದಾಗ ನೀನು ಮತ್ತೆ ಕೆಲಸ ಮಾಡಲು ಪ್ರಾರಂಭಿಸಬಹುದು. ಆಗ ನನಗೆ ಆಘಾತವಾಯಿತು. ನಾನಂದೆ, ಇದು ಹೇಗೆ ಸಾಧ್ಯ? ನಾವು ಐಷಾರಾಮಿ ಜೀವನಕ್ಕೆ ಒಗ್ಗಿಕೊಂಡಿದ್ದೇವೆ. ನನಗೆ ಸಂಬಳ ಸಿಗದಿದ್ದರೆ ನೋಯ್ಡಾದಂಥ ನಗರದಲ್ಲಿ ನಿಮ್ಮ ಸಂಬಳದಿಂದ ನಾವು ಹೇಗೆ ಬದುಕು ಸಾಗಿಸುವುದು? ಪರಿಸ್ಥಿತಿಯನ್ನು ನಿಭಾಯಿಸುವುದು ಕಷ್ಟವಾಗಿತ್ತು. ಕನಿಷ್ಠ ಪಕ್ಷ PhDಯ ನಿರ್ಧಾರ ಬಿಡು. ನೀನು ಮನೆಗೆ ತಡವಾಗಿ ಬಂದರೆ ಗಿನ್ನಿ ತುಂಬ ದುಃಖಿತಳಾಗ್ತಾಳೆ. ಒಬ್ಬಳೇ ಹೇಗೆ ದಿನವಿಡೀ ಕಳೆಯುತ್ತಾಳೆ? ಆಕಾಶ್ ಸರಳವಾಗಿ ಹೇಳಿದ. ಅವಳನ್ನು ನೀವ್ಯಾಕೆ ನೋಡಿಕೊಳ್ಬಾರ್ದು? 4-5 ತಿಂಗಳಲ್ಲಿ ನನ್ನ ಪ್ರಬಂಧ ಮುಗಿಯುತ್ತೆ. ಮತ್ತೆ ಸ್ವಲ್ಪದರಲ್ಲಿ ನನಗೆ ಪ್ರಿನ್ಸಿಪಾಲ್ ಹುದ್ದೆ ಸಿಗುತ್ತೆ. ಕಾಲೇಜಿನ ವತಿಯಿಂದ ನನಗೆ ಅಲ್ಲೇ ಮನೆ ಕೂಡ ದೊರಕುತ್ತದೆ. ನಂತರ ಗಿನ್ನಿಯ ಪರಿಪಾಲನೆಯಲ್ಲಿ ಯಾವುದೇ ವಾದಗಳು ಎದ್ದು ಬರುವುದಿಲ್ಲ ಎಂದು ನಾನು ಗಂಭೀರವಾಗಿ ಹೇಳಿದೆ. ಆಗ ಆಕಾಶ್ ಏನೂ ಹೇಳದೆ ಸುಮ್ಮನೆ ಕುಳಿತಿದ್ದ. ಆದರೆ ಅವನ ಮನಸ್ಸಿನಲ್ಲಿ ಜ್ವಾಲಾಮುಖಿಯ ಅಲೆಗಳು ಅದಾಗಲೇ ಎದ್ದಿತ್ತು. ನಾನು ಗಿನ್ನಿಯನ್ನು ಕಾಲೇಜಿನ ಹತ್ತಿರದ ಶಿಶು ಪರಿಪಾಲನಾ ಕೇಂದ್ರದಲ್ಲಿ ಬಿಡಲು ಶುರು ಮಾಡಿದೆ. ಬೆಳಗ್ಗೆ ನಾನು ಶಿಶು ಪರಿಪಾಲನಾ ಕೇಂದ್ರದಲ್ಲಿ ಗಿನ್ನಿಯನ್ನು ಬಿಟ್ಟರೆ ಸಂಜೆ ಹೊತ್ತಿನಲ್ಲಿ ಆಕಾಶ್ ಅಲ್ಲಿಂದ ಅವಳನ್ನು ಕರೆತರುತ್ತಿದ್ದ. ನಾನು ಪ್ರಬಂಧದ ಕೆಲಸಗಳನ್ನು ಮುಗಿಸಿ ಮನೆಗೆ ತಲುಪುವಷ್ಟರಲ್ಲಿ ರಾತ್ರಿಯಾಗುತ್ತಿತ್ತು. ಗಿನ್ನಿ ತುಂಬ ಆಲಸ್ಯಳಾಗಿರುವಂತೆ ತೋರುತ್ತಿತ್ತು. ಅವಳ ಈ ನಡತೆ ನನ್ನನ್ನು ತುಂಬ ಚಿಂತೆಗೀಡು ಮಾಡಿದ್ರೂ ನನಗೆ ಈ ಪ್ರಬಂಧವನ್ನು ಅರ್ಧಕ್ಕೆ ಬಿಡಲು ಮನಸ್ಸಿರಲಿಲ್ಲ. ನನ್ನ ಮತ್ತು ಆಕಾಶ್ ನಡುವೆ ಅಪಸ್ವರಗಳು ಏಳತೊಡಗಿದವು. ಆಕಾಶ್ ಆಗಾಗ ಹೇಳುತ್ತಿದ್ದ, ಹೆತ್ತವರಿರುವಾಗ ಮಗಳು ದಿನವಿಡೀ ಅನಾಥಳಂತೆ ಬದುಕುವುದು ನನಗೆ ಇಷ್ಟವಿಲ್ಲ. ನಾನು ತಕ್ಷಣ ಉತ್ತರಿಸ್ತಿದ್ದೆ, ಹಾಗಾದರೆ ನಾನು ಏನು ಮಾಡಬೇಕು? ಸರಿಯಾದ ಸಲಹೆ ನೀಡಲು ನಿಮ್ಮಿಂದ ಕೂಡ ಸಾಧ್ಯವಿಲ್ಲ. ನೀವು ಯಾವಾಗಲೂ ನನ್ನನ್ನು ಶಪಿಸುತ್ತಲೇ ಇರುತ್ತೀರಿ. ವಿಷಯ ಗಂಭೀರವಾದಾಗ ಅವರು ಮಗಳ ಪಾಲನೆಗಿಂತ ಪ್ರಬಂಧ ಮುಖ್ಯವೆಂದು ಪರಿಗಣಿಸ್ತೀಯಾ ಎಂದು ಕೇಳುತ್ತಿದ್ದರು. ನೀನು ಎಂತಹ ತಾಯಿ ಎಂದು ನನ್ನನ್ನು ಹೀಯಾಳಿಸುತ್ತಿದ್ದರು. ಆಗ ನಾನು ಹೇಳುತ್ತೇನೆ, ನನ್ನ ಬಗ್ಗೆ ಅಸೂಯೆ ಪಡ್ತಿದ್ದೀರಾ? ನಿಮ್ಮ ಅಹಂಕಾರವು ನಾನು ನಿಮಗಿಂತ ಉನ್ನತ ಸ್ಥಾನವನ್ನು ಹೊಂದಲು ಬಿಡುತ್ತಿಲ್ಲ. ಮಾತುಗಳು ಎಲ್ಲೆ ಮೀರಿದಾಗ ಆಕಾಶ್ ಅನ್ನುತ್ತಾನೆ, ನಿನಗೆ ಮಗಳಿಗಿಂತ ಹೆಚ್ಚು ನೀನು ಮಂಡಿಸಬೇಕಿರುವ ಪ್ರಬಂಧ ಅಲ್ವಾ? ನೀನೆಂಥ ತಾಯಿ? ಅವನ ಮಾತುಗಳಿಗೆ ನನ್ನಲ್ಲಿ ಯಾವತ್ತೂ ಸರಿಯಾದ ಪ್ರತ್ಯುತ್ತರವಿರುತ್ತದೆ. ನಾನಂದೆ, ನಿಮಗೆ ಅಸೂಯೆ, ಅಹಂಕಾರ. ನಾನು ನಿಮಗಿಂತ ಒಳ್ಳೆಯ ಉದ್ಯೋಗ ಪಡೆದು ನಿಮಗಿಂತ ಹೆಚ್ಚು ಸಂಪಾದಿಸಿದ್ರೆ ಅನ್ನುವ ಭಯ. ಅದಕ್ಕೆ ಕೆಲಸಕ್ಕೆ ರಾಜೀನಾಮೆ ನೀಡಲು ಹೇಳುತ್ತಿದ್ದೀರಿ. ಒಂದು ವಿಷಯ ನೆನಪಿರಲಿ, ನನಗೆ ಕೆಲಸಕ್ಕೆ ಹೋಗಲು ಹೇಳಿದ್ದು ನೀವೇ. ಗಿನ್ನಿ ಯಾವತ್ತೂ ನಮ್ಮಿಬ್ಬರ ಜಗಳ ಮಧ್ಯೆ ಪ್ರವೇಶಿಸಿ ಒಂದೇ ಮಾತು ಹೇಳುತ್ತಿದ್ದಳು, ನಾನು ಯಾವತ್ತಾದರೂ ಏನಾದರೂ ದೂರು ಹೇಳಿದ್ದೇನಾ? ಮತ್ತೆ ಯಾಕೆ ನನ್ನ ವಿಷಯಕ್ಕೆ ಜಗಳವಾಡುತ್ತಿದ್ದೀರಿ?
ಗಿನ್ನಿಗೆ ನಮ್ಮ ಜಗಳಗಳು ಕಿರಿಕಿರಿಯಾಗುತ್ತಿತ್ತು ಮತ್ತು ಪ್ರತಿ ಸಣ್ಣ ವಿಷಯಕ್ಕೆ ಹಠ ಹಿಡಿದು ಕಾರ್ಯ ಸಾಧಿಸುತ್ತಿದ್ದಳು. ಆಕಾಶ್ ಯಾವಾಗಲೂ ನನ್ನ ವಿರುದ್ಧ ಏನಾದರೂ ಹೇಳುವ ಮೂಲಕ ಅವಳನ್ನು ನನ್ನ ವಿರುದ್ಧ ಪ್ರಚೋದಿಸುತ್ತಿದ್ದ. ಮನೆಯ ವಾತಾವರಣ ನನಗೆ ಉಸಿರುಗಟ್ಟುವಂತೆ ಭಾಸವಾಗುತ್ತಿತ್ತು. ಆದರೆ ಪ್ರಬಂಧವನ್ನು ಅರ್ಧಕ್ಕೆ ಬಿಡಲು ನಾನು ಸಿದ್ಧಳಿರಲಿಲ್ಲ. ಮಗಳು ನನ್ನ ಹೃದಯದ ಒಂದು ಭಾಗವೇ ಆಗಿದ್ದಳು. ಒಂದು ದಿನ ನಾನು ರಜೆ ತೆಗೆದುಕೊಂಡು ಮನೆಯಲ್ಲಿ ಅವಳಿಗಿಷ್ಟವಾದ ಹಲ್ವಾ, ಆಲೂ ಪೂರಿ ಮಾಡಿದ್ದೆ. ಇದೆರಡೂ ಅವಳಿಗೆ ತುಂಬ ಇಷ್ಟ. ಅವಳು ಶಾಲೆಯಿಂದ ಮನೆಗೆ ಬಂದಳು. ನಾನು ಪ್ರೀತಿಯಿಂದ ಅವಳನ್ನು ಡೈನಿಂಗ್ ಟೇಬಲ್ ಕಡೆ ಕರೆದುಕೊಂಡು ಹೋದೆ. ಮೇಜಿನ ಮೇಲಿದ್ದ ಪಾತ್ರಗಳನ್ನು ಒಂದೊಂದಾಗಿ ತೆರೆದು ನೋಡಿದಳು. ನಾನು ಖುಷಿಯಿಂದ ಅವಳ ಪ್ರತಿಕ್ರಿಯೆಗಾಗಿ ಕಾಯುತ್ತಿದ್ದೆ. ಆದರೆ ಅವಳು ಏನೂ ಹೇಳಲಿಲ್ಲ. ನಾನಂದೆ, ಬಾ ಗಿನ್ನಿ, ಇವತ್ತು ನನ್ನ ಕೈಯಾರೆ ನಿನಗೆ ಉಣಿಸುತ್ತೇನೆ. ಯಾಕೆ ಇವತ್ತು ನನ್ನಲ್ಲಿ ಇಷ್ಟು ಪ್ರೀತಿ ಯಾಕೆ? ಅವಳ ಶಬ್ದ ಶೂಳದಂತೆ ನನ್ನ ಹೃದಯಕ್ಕೆ ತರುಚಿತು. ಮಗಳೇ, ಎಂತಹ ಮಾತುಗಳನ್ನಾಡ್ತಿದ್ಯಾ? ನಾನು ನಿನಗಿಷ್ಟವಾದ ಅಡುಗೆ ಮಾಡಿದ್ದೇನೆ ನೋಡು, ಹಲ್ವಾ, ಆಲೂಗಡ್ಡೆಯ ಬಿಸಿ ಬಿಸಿ ಪೂರಿ ಎಲ್ಲ ಇದೆ ಎಂದೆ. ನನಗೆ ಹಸಿವಿಲ್ಲ ಅಂದಳು ಗಿನ್ನಿ. ಯಾಕೆ ನಿನಗೆ ನನ್ನ ಮೇಲೆ ಸಿಟ್ಟು ಬಂದಿದ್ಯಾ ಎಂದು ಅವಳನ್ನು ಮುದ್ದಿಸುತ್ತಾ ಕೇಳಿದೆ. ನನಗೆ ಯಾವಾಗಲೂ ಇಂಥ ಆಹಾರ ಬಡಿಸೋದಾದರೆ ಮಾತ್ರ ಇವತ್ತು ನಾನು ಈ ಆಹಾರವನ್ನು ಸೇವಿಸುವೆ ಎಂದು ಖಡಾಖಂಡಿತವಾಗಿ ಹೇಳಿದಳು. ನಾನು ಒಂದು ಕ್ಷಣ ಸುಮ್ಮನಾದೆ. ಏನಂತ ಉತ್ತರ ಕೊಡುವುದು? ಕೊನೆಗೆ ಅವಳೇ ಮೌನ ಮುರಿದಳು. ಹೇಳಿ, ಉತ್ತರ ನೀಡಿ, ನೀವು ನನಗಾಗಿ ಯಾವತ್ತೂ ಹೀಗೆ ಮನೆಯಲ್ಲಿ ಇರ್ತೀರಾ ಎಂದು ಪ್ರಶ್ನಿಸಿದಳು. ಅದಕ್ಕಾಗಿ ನನಗೆ ಕೆಲಸ ಬಿಡಬೇಕಾಗಿ ಬರ್ಬೋದು. ನಾನು ಕೆಲಸ ಬಿಟ್ಟರೆ ನಾವೀಗ ನಿನಗೆ ನೀಡುತ್ತಿರುವ ಸುಖ ಸವಲತ್ತುಗಳನ್ನು ನೀಡಲು ಸಾಧ್ಯವಿಲ್ಲ. ನೋಡು, ನಿನಗಾಗಿ TV ಇದೆ, AC ಇದೆ, ಎಷ್ಟೆಲ್ಲ ಆಟಿಕೆಗಳಿವೆ, ಒಳ್ಳೆ ಶಾಲೆಯಲ್ಲಿ ಕಲಿಯುತ್ತಿದ್ದೆ, ಇದೆಲ್ಲ ನಿನಗೆ ನಷ್ಟವಾದರೆ ಪರವಾಗಿಲ್ವಾ ಎಂದು ಅವಳಲ್ಲಿ ಕೇಳಿದೆ. ಆಗವಳು, ಆದರೆ ಅಪ್ಪ ಹೇಳುತ್ತಾರೆ ನಿಮಗೆ ಕೆಲಸ ಮಾಡುವ ಅವಶ್ಯಕತೆ ಇಲ್ಲ ಅಂತ. ಅವರು ಹಾಗೆ ಹೇಳ್ತಾರೆ, ಆದರೆ ನೀನು ದೊಡ್ಡವಳಾದಾಗ ನಿನಗೆ ಈ ವಿಷಯ ಅರ್ಥವಾಗುತ್ತೆ. ಯಾರಿಗೊತ್ತು, ಆದರೆ ಇದೆಲ್ಲ ನನಗೆ ಇಷ್ಟವಿಲ್ಲ. ದಿನಾಲೂ ತಡವಾಗಿ ಮನೆಗೆ ಬರುವುದು, ರಾತ್ರಿ ನಿಮ್ಮ ಮತ್ತು ಅಪ್ಪನ ನಡುವಿನ ಜಗಳ. ಇಷ್ಟು ಹೇಳುವಷ್ಟರಲ್ಲಿ ಅವಳ ಕಣ್ಣಿಂದ ನೀರಿಳಿಯಲಾರಂಭಿಸಿತು. ಅವಳನ್ನು ನನ್ನ ಕಡೆಗೆ ಎಳೆದು ತಬ್ಬಿಕೊಂಡು ಹೇಳಿದೆ, ನಿನಗಿಷ್ಟ ಇದ್ದರೆ ನಾನು ನಿನ್ನನ್ನು ಹಾಸ್ಟೆಲ್ಗೆ ಸೇರಿಸ್ತೇನೆ. ಅಲ್ಲಿ ನಿನಗೆ ಬೇಕಾದಷ್ಟು ಸ್ನೇಹಿತೆಯರು ಸಿಗುತ್ತಾರೆ, ಮಜಾ ಮಾಡ್ಬೋದು. ಆದರೆ ಅವಳು ಏನೂ ಉತ್ತರಿಸಲಿಲ್ಲ. ಆ ದಿನ ರಾತ್ರಿ ನಾನು ಆಕಾಶ್ನೊಂದಿಗೆ ಈ ವಿಷಯ ಪ್ರಸ್ತಾಪಿಸಿದೆ. ನನಗೀಗ ಆಶ್ಚರ್ಯವಾಗುತ್ತಿದೆ, ಈ ವ್ಯಕ್ತಿಯೊಂದಿಗೆ ನಾನು ಹೇಗೆ ಮದುವೆಯಾದೆ? ಅವನೆಷ್ಟು ಬದಲಾಗಿದ್ದಾನೆ. ಕಠೋರ, ಹೃದಯಹೀನ ಮತ್ತು ಅಹಂಕಾರಿ. ಆಕಾಶ್ ಕೋಪದಿಂದ ಚೀರಾಡುತ್ತಾ ಹೇಳಿದ, ನೀನೆಂಥ ತಾಯಿ, ಮಗಳನ್ನು ದೂರ ಮಾಡಲು ನೋಡ್ತಿದ್ಯಾ? ನಾನಂದೆ, ನಾನೆಲ್ಲಿ ದೂರ ಮಾಡ್ತಿದ್ದೀನಿ? ಇಂದಿನ ಕಾಲದಲ್ಲಿ ಎಲ್ಲರೂ ಮಕ್ಕಳನ್ನು ಹಾಸ್ಟೆಲ್ಗೆ ಕಳುಹಿಸುತ್ತಾರೆ. ಒಂದು ವರ್ಷದಲ್ಲಿ ನನ್ನ PhD ಮುಗಿಯುತ್ತೆ. ಪ್ರಿನ್ಸಿಪಲ್ ಹುದ್ದೆ ಸಿಕ್ಕರೆ ಅಲ್ಲೇ ಮನೆ ಕೊಡ್ತಾರೆ. ಮನೆ ಸಿಕ್ಕ ಕೂಡಲೇ ಗಿನ್ನಿಯನ್ನು ಮನೆಗೆ ಕರೆದುಕೊಂಡು ಬರ್ಬೋದು. ಆಕಾಶ್ ಹೇಳಿದ, ನೀನು ಕೆಲಸಕ್ಕೆ ಹೋಗೋದಕ್ಕೆ ನಾನು ಎದುರು ಹೇಳುತ್ತಿಲ್ಲ.
ಮಗಳು ಮತ್ತು ಮನೆ ಎರಡಕ್ಕೂ ಸ್ವಲ್ಪ ಧ್ಯಾನ ಕೊಡು. PhD ಈಗ ಅವಶ್ಯಕತೆ ಇಲ್ಲ. ನೀನು ಕಲಿತು ತೆಗೆದುಕೊಂಡ ಪದವಿಗಳೇ ಸಾಕು. ಮಹತ್ವಾಕಾಂಕ್ಷೆಗಳಿಗೆ ಅಂತ್ಯವಿರುವುದಿಲ್ಲ. ಆದರೆ ನಾನು ಇಷ್ಟು ದಿನ ಪಟ್ಟ ಕಷ್ಟಕ್ಕೆ ನೀರು ಸುರಿದಂತಾಗುತ್ತದೆ. ಆಕಾಶ್ ಮಧ್ಯದಲ್ಲೇ ತಡೆದು ಹೇಳಿದ. ನೀನು PhD ಬಿಟ್ಟು ಇವಳನ್ನು ನೋಡಿಕೋ. ಇಲ್ಲದಿದ್ದರೆ ನಾನು ಇವಳನ್ನು ನನ್ನ ಸೀತಾಪುರದಲ್ಲಿರುವ ಸಹೋದರಿಯ ಮನೆಗೆ ಕಳುಹಿಸಿ ನಾನು ಕೂಡ ಅಲ್ಲಿಗೆ ವರ್ಗಾವಣೆ ಪಡೆಯುತ್ತೇನೆ. ಗಿನ್ನಿ ನಿನ್ನ ಮಗಳು ಮಾತ್ರವಲ್ಲ, ನಿನಗೆಷ್ಟು ಅಧಿಕಾರ ಅವಳ ಮೇಲೆ ಇದೆಯೋ ಅಷ್ಟೇ ನನ್ನ ಮೇಲೆಯೂ ಇದೆ. ಅವಳ ವಿಷಯದಲ್ಲಿ ನಿರ್ಧಾರ ತೆಗೆದುಕೊಳ್ಳಲು ನನಗೆ ಸಂಪೂರ್ಣ ಅಧಿಕಾರವಿದೆ. ನೀನು ಅವಳಿಗೆ ಒಳ್ಳೆಯದನ್ನು ಬಯಸಿದರೆ ಮಾತ್ರ ಈ ನಿರ್ಧಾರಕ್ಕೆ ಒಪ್ಪಬಹುದು. ಒಬ್ಬ ತಾಯಿಯಾಗಿ ಸ್ವಂತ ಪ್ರತಿಷ್ಠೆ, ಖ್ಯಾತಿ ಮತ್ತು ಸ್ಥಾನಕ್ಕಾಗಿ ಮಗುವನ್ನು ಹಾಸ್ಟೆಲ್ಗೆ ಕಳುಹಿಸಲು ಒತ್ತಾಯಿಸಿದರೆ ನೀನು ತಾಯಿಯ ಹಕ್ಕಿನಿಂದ ವಂಚಿತರಾಗುತ್ತಿ. ನನ್ನ ಕೋಪಕ್ಕೆ ಮಿತಿಯೇ ಇರಲಿಲ್ಲ. ನಾನು ಬಹಳಷ್ಟು ಹೇಳಿದೆ. ಆಕಾಶ್ ಕೂಡ ಬಹಳಷ್ಟು ಹೇಳಿದ. ಸಂಭಾಷಣೆ ಮುಂದುವರಿಯಿತು. ಅಷ್ಟರಲ್ಲಿ ಗುಂಗುನ್ ಓಡಿ ಬಂದು, ಈ ಜಗಳ ನಿಲ್ಲಿಸಿ ಎಂದು ಕಿರುಚಿದಳು. ನಾನು ಇನ್ನು ಮುಂದೆ ಈ ಮನೆಯಲ್ಲಿ ವಾಸಿಸಲು ಬಯಸೋದಿಲ್ಲ. ನಾನು ಸೀತಾಪುರದ ಅತ್ತೆ ಮನೆಗೆ ಹೋಗುತ್ತೇನೆ. ನನ್ನ ಕರುಳು ಬಾಯಿಗೆ ಬಂದಂತಾಯಿತು. ಯಾರೋ ಚಾಟಿ ಏಟು ಕೊಟ್ಟಂತಾಯಿತು. ನಾನು ಏನೂ ಹೇಳದೆ ಒಮ್ಮೆಲೆ ಕೋಣೆಗೆ ಹೋದೆ. ಮನಸ್ಸಲ್ಲಿ ಆಲೋಚನೆ ಹುಟ್ಟಿತು. ನನ್ನದೇ ಆದ ಗುರುತು ಸೃಷ್ಟಿಸಿಕೊಳ್ಳುವುದು ಅಪರಾಧವೇ? ನಾನು ತಪ್ಪು ಮಾಡಿದ್ದೇನೆ? PhD ಮಾಡಬಾರದೆ? ನನ್ನ ಮನಸ್ಸು ನಡುಗಿತು. ಇಲ್ಲ, ಗಂಡಸರದ್ದೇ ತಪ್ಪು. ನನ್ನ ಬಡ್ತಿಯನ್ನು ನನ್ನ ಗಂಡನ ಅಹಂಕಾರ ಒಪ್ಪಲಾರದು. ಅಷ್ಟಕ್ಕೂ ಅವರು ಬ್ರಾಂಚ್ ಆಫೀಸರ್. ನಾನು ಪ್ರಾಂಶುಪಾಲರಾದರೆ ಸಮಾಜದಲ್ಲಿ ನನಗೆ ಸಿಗುವ ಗೌರವ ಅವರಿಗೆ ಸಿಗೋದಿಲ್ಲ. ಅವನು ನನ್ನ ಬಗ್ಗೆ ಅಸೂಯೆ ಹೊಂದಿದ್ದಾನೆ. ನಾನು ಸೋಲನ್ನು ಒಪ್ಪಿಕೊಳ್ಳಲು ನಿರಾಕರಿಸಿದೆ. ಗುಂಗುನ್ ಇನ್ನೂ ಮಗು. ಒಂದಲ್ಲ ಒಂದು ದಿನ ಅಮ್ಮನ ಪ್ರೀತಿಯನ್ನು ಖಂಡಿತ ಬಯಸ್ತಾಳೆ. ಯೋಚನಾ ಸಾಗರಕ್ಕೆ ಧುಮುಕುತ್ತಿರುವಾಗ ನನ್ನ ಕಣ್ಣುಗಳು ನಿದ್ದೆಗೆ ಬಿದ್ದದ್ದು ಗೊತ್ತಾಗಲಿಲ್ಲ. ಬೆಳಗ್ಗೆನೇ ಎಚ್ಚರವಾದದ್ದು. ವಿಚಿತ್ರ ಹತಾಶೆ ನನ್ನನ್ನು ಸುತ್ತುವರಿಯುತ್ತಿತ್ತು. ಎದ್ದು ಡ್ರಾಯಿಂಗ್ ರೂಮ್ ತಲುಪಿದೆ. ಮನೆಯ ನಿಶ್ಶಬ್ದವು ವಿಲಕ್ಷಣವಾಗಿ ಕಾಣತೊಡಗಿತು. ಗುಂಗುನ್, ನಾನು ಕೂಗಿದೆ. ಆದರೆ ನನ್ನ ಧ್ವನಿ ಕಿವಿಯಲ್ಲಿ ಪ್ರತಿಧ್ವನಿಸಲು ಪ್ರಾರಂಭಿಸಿತು. ನನ್ನ ಹೃದಯ ಬಡಿತ ಹೆಚ್ಚಲು ಪ್ರಾರಂಭಿಸಿತು. ಇದ್ದಕ್ಕಿದ್ದಂತೆ ಮೇಜಿನ ಮೇಲೆ ಇದ್ದ ಪತ್ರ ಗಮನ ಸೆಳೆಯಿತು. ಮಿಡಿಯುವ ಹೃದಯದಿಂದ ಅದನ್ನು ಕೈಗೆತ್ತಿಕೊಂಡು ಓದತೊಡಗಿದೆ. ನಾನು ಗಿನ್ನಿಯೊಂದಿಗೆ ಸೀತಾಪುರಕ್ಕೆ ಹೋಗುತ್ತಿದ್ದೇನೆ. ಅವಳ ಇಚ್ಛೆಯಂತೆ ಹೋಗುತ್ತಿದ್ದೇನೆ. ನೀನು ಎಂದಾದರೂ ನಮಗಾಗಿ ಸಮಯವನ್ನು ಕಂಡುಕೊಂಡರೆ ದಯವಿಟ್ಟು ಸೀತಾಪುರಕ್ಕೆ ಬರಬಹುದು. ಇತಿ ಆಕಾಶ್. ಏನನ್ನು ಯೋಚಿಸುವ ಅಥವಾ ಅರ್ಥ ಮಾಡಿಕೊಳ್ಳುವ ಅವಕಾಶ ಸಿಗಲಿಲ್ಲ. ಅದಕ್ಕಿಂತ ಮುಂಚೆ ಎಲ್ಲವೂ ಮುಗಿದು ಹೋಗಿತ್ತು. ದಿನಗಳು ಕಳೆದವು. ನನ್ನ PhDಯ ಪ್ರಬಂಧವನ್ನು ಮಂಡಿಸಿ ಉತ್ಸಾಹದಿಂದ ಸೀತಾಪುರಕ್ಕೆ ಹೊರಟೆ. ನನ್ನ ಮನಸ್ಸು ನನ್ನನ್ನೇ ದೂಷಿಸಲು ಪ್ರಾರಂಭಿಸಿತು. ಕಳೆದ 11 ತಿಂಗಳು ನಾನು ಅವರ ಬಗ್ಗೆ ಏನೂ ತಿಳಿದುಕೊಳ್ಳಲು ಪ್ರಯತ್ನಿಸಿರಲಿಲ್ಲ. ಅವರು ನನಗೆ ಯಾವುದೇ ಪತ್ರವನ್ನು ಬರೆಯಲಿಲ್ಲ. ನಮ್ಮ ನಡುವೆ ಯಾವುದೇ ತರಹದ ವ್ಯವಹಾರ ಕೂಡ ಈ 11 ತಿಂಗಳಲ್ಲಿ ನಡೆಯಲಿಲ್ಲ.
ನಾನು ಕೂಡ ಬ್ಯುಸಿ ಇದ್ದೆ. ಆಕಾಶ್ಗೆ ನನ್ನ ಅಸಹಾಯಕತೆ ಅರ್ಥವಾಗಿರಬೇಕು. ನಾನು ಮನೆಗೆ ಹೋದಾಗ ಅವರಿಗೆ ತುಂಬ ಸಂತೋಷವಾಗುತ್ತದೆ. ಅವರು ನನ್ನನ್ನು ಸಂತೋಷದಿಂದ ಸ್ವಾಗತಿಸ್ತಾರೆ. ನನ್ನ ಮನಸ್ಸಿನಲ್ಲಿ ಭರವಸೆಯ ಕಿರಣವು ಹುಟ್ಟಿಕೊಂಡಿತು. ಆದರೆ ತಕ್ಷಣವೇ ಹತಾಶೆಯ ಮೋಡಗಳು ಅದನ್ನು ಆವರಿಸಿದವು. ಅವರು ನಿಜವಾಗಿಯೂ ನನ್ನನ್ನು ಸ್ವಾಗತಿಸುತ್ತಾರೆಯೇ? ಮನೆಯೊಳಗೆ ಬಿಡದಿದ್ದರೆ? ಸಂದೇಹದಿಂದ ಸೀತಾಪುರ ತಲುಪಿ ಅತ್ತಿಗೆಯ ಮನೆಯನ್ನು ಪ್ರವೇಶಿಸಿದೆ. ಅತ್ತಿಗೆ ವಿಧವೆಯಾಗಿದ್ದರು. ಅವರಿಗೆ ಸ್ವಂತ ಅಂತ ಹೇಳಲು ಯಾರೂ ಇರಲಿಲ್ಲ. ಅವರು ಗುಂಗುನನ್ನು ತುಂಬ ಪ್ರೀತಿಸ್ತಿದ್ರು. ತುಂಬ ಶ್ರೀಮಂತಳಾಗಿದ್ದರು. ಆದ್ದರಿಂದ ತುಂಬ ಹೆಮ್ಮೆಯಿಂದ ಬದುಕುತ್ತಿದ್ದಳು. ಮನೆಯಲ್ಲಿ ಕೆಲಸ ಮಾಡಲು ಕೆಲಸದಾಳುಗಳಿಗೆ ಯಾವುದೇ ಕೊರತೆ ಇರಲಿಲ್ಲ. ನಾನು ಹೆದರುತ್ತಲೇ ಮನೆಯ ಒಳಗೆ ಪ್ರವೇಶಿಸಿದೆ. ಆಕಾಶ್ ಹೊರಗೆ ವರಾಂಡದಲ್ಲಿ ನಿಂತಿದ್ದ. ನನ್ನನ್ನು ನೋಡಿದ ಕೂಡಲೇ ವ್ಯಂಗ್ಯವಾಗಿ ನಗುತ್ತಾ ಹೇಳಿದರು, ಮೇಡಮ್ ಸಾಹೇಬ್ರಿಗೆ ಅಂತೂ ಬಿಡುವಿನ ಸಮಯ ಸಿಕ್ಕಿತು. ನಾನು ಬಲವಂತವಾಗಿ ನನ್ನ ಕೋಪವನ್ನು ನಿಯಂತ್ರಿಸಿಕೊಂಡು ನಗುತ್ತಾ ಒಳಗೆ ಪ್ರವೇಶಿಸಿದೆ. ಅತ್ತಿಗೆಯ ಒರಟು ದನಿ ಒಳಗಿನಿಂದ ನನ್ನ ಚಲನೆಗೆ ಅಡ್ಡಿಯಾಯಿತು. 11 ತಿಂಗಳ ಹಿಂದೆ ಸಂಬಂಧ ಕಡಿದುಕೊಂಡ ಸಂಸಾರದಿಂದ ಏನು ತೆಗೆದುಕೊಳ್ಳಲು ಬಂದಿದ್ದೀಯಾ? ನಾನು ಯಾವಾಗ ಸಂಬಂಧ ಕಡಿದುಕೊಂಡೆ? ಆಗ ಅತ್ತಿಗೆ ಹೇಳಿದಳು, ಮಗುವನ್ನು ನನ್ನ ಬಳಿಗೆ ಕಳುಹಿಸಿದಾಗ ಸಂಬಂಧ ಮುರಿಯಲಿಲ್ಲವೇ? ನನಗೆ ಆಶ್ಚರ್ಯವಾಯಿತು. ನನ್ನ ಭಾವನೆಗಳು ಉದ್ವಿಗ್ನವಾಗಿತ್ತು. ಆದರೂ ನಿಯಂತ್ರಿಸಿಕೊಂಡು ಹೇಳಿದೆ, ನೋಡಿ ಅತ್ತಿಗೆ, ನಾನು ನನ್ನ ಹಕ್ಕುಗಳನ್ನು ಪ್ರತಿಪಾದಿಸಲು ಅಥವಾ ನಿಮ್ಮೊಂದಿಗೆ ಹೋರಾಡಲು ಬಂದಿಲ್ಲ. ಗುಂಗುನ್ ಇನ್ನು ಕಾನೂನಿನ ಪ್ರಕಾರ ನನ್ನ ಮಗಳು. ನಾನು ಅವಳನ್ನು ಕರೆದುಕೊಂಡು ಹೋಗಲು ಮಾತ್ರ ಬಂದಿದ್ದೇನೆ. ಪ್ರಯಾಣದ ಆಯಾಸ ಮತ್ತು ಮೇ ತಿಂಗಳ ಶಾಖವು ನನ್ನನ್ನು ಈಗಾಗಲೇ ಜರ್ಜರಿತಗೊಳಿಸಿತ್ತು. ಅದಕ್ಕೂ ಮಿಗಿಲಾಗಿ ಆಕಾಶ್ನ ಮಾತು ನನ್ನನ್ನು ಮತ್ತಷ್ಟು ಸಂಕಟಕ್ಕೆ ನೂಕಿತು. ಆಕಾಶ್ ಹೇಳಿದ, ಗುಂಗುನನ್ನು ಕರೆದುಕೊಂಡು ಹೋಗುವ ವಿಚಾರ ನಿನ್ನ ಮನಸ್ಸಿನಿಂದ ತೆಗೆದುಬಿಡು. ಅವಳು ನಿನ್ನೊಂದಿಗೆ ಯಾವುದೇ ರೀತಿಯ ಸಂಬಂಧವನ್ನು ಇಟ್ಟುಕೊಳ್ಳಲು ಬಯಸುವುದಿಲ್ಲ ಎಂದು ತಣ್ಣಗೆ ಹೇಳಿದನು. ತಾಳ್ಮೆ ಕಳೆದುಕೊಂಡು ನಾನು ಏನು ಅಂದೆ. ಅಷ್ಟರಲ್ಲಿ ಗುಂಗುನ್ ಹೊರಬಂದಳು. ಸುಮಾರು 1 ವರ್ಷದ ನಂತರ ನಾನು ಅವಳನ್ನು ನೋಡುತ್ತಿದ್ದೆ. 11 ವರ್ಷದ ಗುಂಗುನ್ ತುಂಬ ಮುಗ್ಧಳಾಗಿ ಕಾಣುತ್ತಿದ್ದಳು. ಅವಳು ನನ್ನನ್ನು ಅಪ್ಪಿಕೊಂಡು ಅಳುತ್ತಾಳೆ ಎಂದು ನಾನು ಭಾವಿಸಿದೆ. ಅವಳು ನನ್ನನ್ನು ಶಪಿಸಿದರೆ, ಕೋಪಗೊಂಡರೆ, ಅಳುತ್ತಿದ್ದರೆ ಅಥವಾ ಏನಾದರೂ ಮಾಡಿದರೆ ನಾನು ಸಂತೋಷ ಪಡ್ತಿದ್ದೆ. ಆದರೆ ಅವಳ ಉದಾಸೀನತೆ ನನ್ನನ್ನು ಕಾಡುತ್ತಿತ್ತು. ಅವಳು, ಅಮ್ಮ, ನೀವಿಲ್ಲಿಗೆ ಏನು ತೆಗೆದುಕೊಂಡು ಹೋಗಲು ಬಂದಿದ್ದೀರಿ? ದೇವರಿಗೆ ಧನ್ಯವಾದಗಳು. ನೀನಿನ್ನೂ ನನ್ನನ್ನು ನಿನ್ನ ತಾಯಿ ಅಂತ ಪರಿಗಣಿಸ್ತೀಯಲ್ವಾ? ನಾನು ನಿಮ್ಮ ಬಳಿಗೆ ಬಂದಿದ್ದೇನೆ. ನನ್ನ PhD ಪೂರ್ಣಗೊಳಿಸಿದ್ದೇನೆ. ಜೂನ್ನಿಂದ ನನಗೆ ಪ್ರಾಂಶುಪಾಲರ ಹುದ್ದೆ ಸಿಗುತ್ತದೆ. ನಮ್ಮ ಮನೆ ಕಾಲೇಜು ಕ್ಯಾಂಪಸ್ನಲ್ಲಿ ಇರುತ್ತದೆ. ಅಲ್ಲಿ ಖುಷಿಯಾಗ್ಬೋದು. ನಾವಿನ್ನು ಎಲ್ಲರೂ ಒಟ್ಟಿಗೆ ಬದುಕಬಹುದು ಎಂದು ಖುಷಿಯಿಂದಲೇ ಹೇಳಿದೆ. ಅಪ್ಪ ನಮ್ಮ ಜೊತೆ ಬರೋದಿಲ್ಲ. ನನಗೆ ಅವರಿಲ್ಲದೆ ಬದುಕಲು ಸಾಧ್ಯವಿಲ್ಲ. ನೀವು ನಮ್ಮೊಂದಿಗೆ ಇಲ್ಲಿರಲು ಸಾಧ್ಯವಿಲ್ಲವೇ? ನನಗೆ ಏನೂ ಹೇಳಲು ಸಾಧ್ಯವಾಗಲಿಲ್ಲ. ನನ್ನ ಅಸ್ತಿತ್ವವು ಕೆಲಸ ಬಿಡದಂತೆ ತಡೆಯುತ್ತಿತ್ತು. ನಾನು ವರ್ಗಾವಣೆಗೆ ಪ್ರಯತ್ನಿಸಲು ಸಿದ್ಧಳಾಗಿದ್ದೆ. ಆದರೆ ನನ್ನ ಕೆಲಸ ಬಿಟ್ಟು ಸುಮ್ಮನೆ ಕುಳಿತುಕೊಳ್ಳುವುದು ನನಗೆ ಸ್ವೀಕಾರಾರ್ಹವಾಗಿರಲಿಲ್ಲ. ನಂತರ ನಾನು ವಿನಯದಿಂದ, ಪ್ರೀತಿಯಿಂದ, ಮಗಳೇ, ನಾನು ವರ್ಗಾವಣೆಗೆ ಪ್ರಯತ್ನಿಸುತ್ತೇನೆ ಎಂದು ಹೇಳಿದೆ. ಅಲ್ಲಿಯವರೆಗೆ ನೀವು ನನ್ನೊಂದಿಗೆ ಇರಿ. ನಾವು 1 ವರ್ಷದೊಳಗೆ ಇಲ್ಲಿಗೆ ಬರಬಹುದು. ಗಿನ್ನಿ ತನ್ನ ತಂದೆ ಕಡೆ ತಿರುಗಿದಳು. ನನಗೆ ಆಕಾಶ್ ಮೇಲೆ ತುಂಬ ಕೋಪ ಬಂತು.
ಅಕ್ಕ ಮತ್ತು ತಮ್ಮ ಸೇರಿ ನನ್ನ ವಿರುದ್ಧ ಗಿನ್ನಿಯಲ್ಲಿ ಏನೇನು ಹೇಳಿದ್ದಾರೆ ಎಂಬುದು ನನಗೂ ತಿಳಿದಿಲ್ಲ. ಆ ಬಡ ಹುಡುಗಿ ತನ್ನ ಪುಟ್ಟ ಮನಸ್ಸಿನಲ್ಲಿ ಆಲೋಚನೆಗಳ ಸುಂಟರ ಗಾಳಿಯೊಂದಿಗೆ ಮೌನವಾಗಿದ್ದಳು. ಅತ್ತಿಗೆ ಹೇಳಿದಳು, ಈಗ ಮಗುವನ್ನು ಕರೆದುಕೊಂಡು ಹೋಗುವ ಅಗತ್ಯವೇನು? ವರ್ಗಾವಣೆಯ ಶಿಫಾರಸು ಬರಲಿ, ಆಮೇಲೆ ನೋಡುವ. ಈಗಂತೂ ಅವಳು ಇಲ್ಲಿ ತುಂಬ ಖುಷಿಯಾಗಿದ್ದಾಳೆ. ನನಗೂ ಅವರ ಮಾತು ಸರಿಯಾಗಿ ತೋರಿತು. ಮುಂದಿನ ರೈಲಿನಲ್ಲಿ ನಾನು ನೋಯ್ಡಾಗೆ ಹಿಂತಿರುಗಿದೆ. ಭವಿಷ್ಯದ ಕಾರ್ಯಕ್ರಮಗಳ ಯೋಜನೆಗಳು ನನ್ನ ಮನಸ್ಸಿನಲ್ಲಿ ರೂಪುಗೊಳ್ಳಲು ಪ್ರಾರಂಭಿಸಿದವು. ಹಿಂತಿರುಗಿದ ತಕ್ಷಣ ನನಗೆ ವರ್ಗಾವಣೆ ನೀಡಲು ಕಾರ್ಯದರ್ಶಿಗೆ ವಿನಂತಿಸಿದೆ. ಅವರು ಹೇಳಿದರು, ನಿಮಗೆ ಪ್ರಿನ್ಸಿಪಾಲ್ ಹುದ್ದೆಗೆ ಶಿಫಾರಸು ಬಂದಿದೆ, ಇದನ್ನೆಲ್ಲ ಬಿಟ್ಟು ಸೀತಾಪುರಕ್ಕೆ ಹೋಗ್ತೀರಾ? ನಾನು ಹೇಳಿದೆ, ಹೆಣ್ಣು ತನ್ನ ಸಂಸಾರದ ಸುಖಕ್ಕಾಗಿ ಸ್ವಲ್ಪ ತ್ಯಾಗ ಮಾಡಬೇಕು. ಆಗ ಮಾತ್ರ ಹೆಣ್ಣಿನ ಜವಾಬ್ದಾರಿಯನ್ನು ನಿಭಾಯಿಸಲು ಸಾಧ್ಯ. ಜನ ನನಗೆ ಸಾಕಷ್ಟು ವಿವರಿಸಿದರೂ ನಾನು ತಲೆ ಕೆಡಿಸಿಕೊಳ್ಳಲಿಲ್ಲ. ಆದರೆ ವರ್ಗಾವಣೆಗೆ ಅರ್ಜಿ ಸಲ್ಲಿಸಿದ ತಕ್ಷಣ ವರ್ಗಾವಣೆ ಆಗೋದಿಲ್ಲ, ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಒಂದು ತಿಂಗಳ ನಂತರ 4 ದಿನ ರಜೆ ಹಾಕಿ ಸೀತಾಪುರಕ್ಕೆ ಹೋದಾಗ ಅತ್ತಿಗೆ ಕ್ಯಾನ್ಸರ್ನಿಂದ ಬಳಲುತ್ತಿರುವುದು ತಿಳಿಯಿತು. ಗೊತ್ತಾಗುವಷ್ಟರಲ್ಲಿ ತಡವಾಗಿತ್ತು. ಅವರನ್ನು ನೋಡಿಕೊಳ್ಳಲು ರಜನಿ ಎಂಬ ನರ್ಸನ್ನು ನೇಮಿಸಲಾಗಿತ್ತು. ನಾನು ನನ್ನ ಪತಿಯಲ್ಲಿ ಕೇಳಿದೆ, ನನಗೆ ಯಾಕೆ ತಿಳಿಸಲಿಲ್ಲ? ನಾನು ಅಷ್ಟು ದೂರದವಳಾಗಿದ್ದೇನಾ? ಅದಕ್ಕೆ ಅವರಂದ್ರು, ವಿಷಯ ತಿಳಿದ ನೀನು ರಜಾ ಹಾಕಿ ಬರ್ತೀಯೋ ಇಲ್ವಾ ಅಂತ ಗೊತ್ತಿರಲಿಲ್ಲ. ಅದು ಅಲ್ಲದೆ ಚಿಕಿತ್ಸೆಗಾಗಿ ಹಾಸ್ಪಿಟಲ್ನಲ್ಲಿ ತುಂಬ ದಿನ ತಂಗಬೇಕಾಗುತ್ತದೆ. ಅದರಿಂದ ನಿನ್ನ ಕೆಲಸಕ್ಕೆ ಅಡ್ಡಿಯಾಗಬಹುದು. ಬಹುಶಃ ನನ್ನ ಬಗ್ಗೆ ಸರಿಯಾದ ನಿರ್ಧಾರ ತೆಗೆದುಕೊಂಡಿರ್ಬೋದು ಅಂತ ನಾನಂದುಕೊಂಡಿದ್ದೆ. ನನ್ನ ವರ್ಗಾವಣೆ ಬಗ್ಗೆ ಪ್ರಸ್ತಾಪಿಸಿದಾಗ, ಈ ಹೊತ್ತಿನಲ್ಲಿ ನಿನ್ನನ್ನು ವರ್ಗಾವಣೆ ಮಾಡುವುದು ಸರಿಯಲ್ಲ. ಅಕ್ಕ ತುಂಬ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ರಜನಿ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ. ಅವಳಿಗೆ ಚಿಕಿತ್ಸೆಯ ಬಗ್ಗೆ ಮತ್ತು ರೋಗಿಯನ್ನು ಹೇಗೆ ಆರೈಕೆ ಮಾಡುವುದು ಎನ್ನುವುದರ ಬಗ್ಗೆ ಚೆನ್ನಾಗಿ ಅರಿವಿದೆ. ಗಿನ್ನಿ ಕೂಡ ಅವಳೊಂದಿಗೆ ಪ್ರೀತಿಯಿಂದಲೇ ನಡೆದುಕೊಳ್ಳುತ್ತಿದ್ದಾಳೆ. ಅಕ್ಕನಿಗೆ ಹೆಚ್ಚು ಸಮಯವಿಲ್ಲ. ಒಂದೆರಡು ತಿಂಗಳು ಮಾತ್ರ ಅವರು ಬದುಕಬಹುದೆಂದು ಡಾಕ್ಟರ್ ಹೇಳಿದ್ದಾರೆ. ಅಕ್ಕ ಹೋದ್ಮೇಲೆ ನಾನಂತೂ ಸೀತಾಪುರದಲ್ಲಿ ನಿಲ್ಲೋದಿಲ್ಲ. ನಾನು ಕೂಡ ವರ್ಗಾವಣೆಗೆ ಪ್ರಯತ್ನಿಸುತ್ತಿದ್ದೇನೆ. ನನ್ನ ಮುಂದಿನ ವರ್ಗಾವಣೆ ಎಲ್ಲಿ ನಡೆಯುತ್ತದೋ ನೀನು ಕೂಡ ಅಲ್ಲಿಗೆ ತೆಗೆದುಕೋ. ಆಕಾಶ್ ನನ್ನನ್ನು ದೂರ ಮಾಡಲು ಬಯಸ್ತಿದ್ದಾನೋ ಅಥವಾ ನನ್ನ ಯೋಗಕ್ಷೇಮವನ್ನು ಬಯಸ್ತಿದ್ದಾನೋ ಎಂದು ನನಗೆ ಅರ್ಥವಾಗಲಿಲ್ಲ. ನಾನು ಗಿನ್ನಿಗೆ ಏನಾದರೂ ಹೇಳಲು ಪ್ರಯತ್ನಿಸಿದಾಗಲೆಲ್ಲ ಅವಳು, ಅಮ್ಮ ನನಗೆ ತೊಂದರೆ ಕೊಡಬೇಡಿ ಎಂದು ಹೇಳಿ ಓಡಿ ಹೋಗುತ್ತಿದ್ದಳು. ರಜನಿ ಹೃದಯವಂತಳಂತೆ ತೋರುತ್ತಿದ್ದಳು, ಆದರೆ ನೋಡಲು ಸುಂದರವಾಗಿದ್ದಳು. ವಾತಾವರಣ ಕೊಂಚ ಭಾರವಾಗತೊಡಗಿತು. ಅತ್ತಿಗೆ ನನ್ನ ಹತ್ತಿರ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಅವರು ಮಾತನಾಡುವ ಸ್ಥಿತಿಯಲ್ಲಿಯೂ ಇರಲಿಲ್ಲ. ಯಾಕಂದರೆ ಅವರು ತುಂಬ ದುರ್ಬಲರಾಗಿದ್ದರು ಮತ್ತು ಅನಾರೋಗ್ಯದಿಂದ ಬಳಲುತ್ತಿದ್ದರು. ನನಗೆ 2 ದಿನಗಳಿಗಿಂತ ಹೆಚ್ಚು ಕಾಲ ಅಲ್ಲಿ ಉಳಿಯಲು ಸಾಧ್ಯವಾಗಲಿಲ್ಲ. ನಾನು ನೋಯ್ಡಾಗೆ ಹಿಂತಿರುಗಿದಾಗ ನನ್ನ ಮನಸ್ಸಿನಲ್ಲಿ ಒಂದು ಸಂದಿಗ್ಧತೆ ಇತ್ತು. ಬಲವಂತವಾಗಿ ಅಲ್ಲೇ ಇರಬೇಕಿತ್ತೆ, ಆದರೆ ನಾನ್ಯಾಕೆ ಅಲ್ಲಿ ನಿಲ್ಲಬೇಕು? ಎಲ್ಲರೂ ನನ್ನನ್ನು ಅಪರಿಚಿತ ಎಂದು ಪರಿಗಣಿಸಿದ್ರು. ಏನೂ ಅರ್ಥವಾಗಲಿಲ್ಲ. ನಾನು ನೋಯ್ಡಾದಿಂದ ಹಿಂತಿರುಗಿ ಸ್ವಲ್ಪ ದಿನಗಳು ಕಳೆದಿರಬಹುದು. ಅಷ್ಟರಲ್ಲಿ ಆಕಾಶ್ ಒಂದು ಪತ್ರ ನನಗೆ ತಲುಪಿತು.
ನೀನು ನೋಯ್ಡಾಗೆ ಮರಳಿದ ದಿನವೇ ಅಕ್ಕ ತೀರಿಕೊಂಡಳು. ಇಲ್ಲಿಂದ ವರ್ಗಾವಣೆಗೆ ಅರ್ಜಿ ಕಳುಹಿಸಿದ್ದೇನೆ. ಮುಂದೆ ಏನೂ ಬರೆದಿಲ್ಲ. ನನ್ನ ಸಂತಾಪವನ್ನು ವ್ಯಕ್ತಪಡಿಸಿ ನಾನು ಉತ್ತರವನ್ನು ಕಳುಹಿಸಿದೆ. ಇದಾದ ನಂತರ ಒಂದು ತಿಂಗಳು ಕಳೆಯಿತು. ಆಕಾಶ್ ನನ್ನ ಯಾವ ಪತ್ರಕ್ಕೂ ಉತ್ತರಿಸಲಿಲ್ಲ. ನನಗೆ ಚಿಂತೆಯಾಯಿತು. ನಾನು ಬ್ಯಾಂಕನ್ನು ಸಂಪರ್ಕಿಸಿ ಕೇಂದ್ರ ಕಚೇರಿಗೆ ಕರೆ ಮಾಡಿದಾಗ ಆಕಾಶ್ 15 ದಿನಗಳ ಹಿಂದೆ ವರ್ಗಾವಣೆ ಪಡೆದು ಪುಣೆಗೆ ಹೋಗಿರುವುದು ಗೊತ್ತಾಯಿತು. ಸೀತಾಪುರದಿಂದ ಹೊರಡುವುದರ ಬಗ್ಗೆ ಅವನು ನನಗೆ ತಿಳಿಸಲಿಲ್ಲ. ಮನಸ್ಸು ಆಕಾಶ್ನಿಂದ ತುಂಬ ದೂರ ದೂರ ಸರಿಯಲು ಶುರುವಾಗಿತ್ತು. ಗಂಡಸರನ್ನು ದ್ವೇಷಿಸತೊಡಗಿದೆ. ಹೀಗೆ ನನ್ನಿಂದ ಅಂತರ ಕಾಯ್ದುಕೊಳ್ಳಲು ಕಾರಣ ಏನೆಂದು ಅರ್ಥವಾಗಲಿಲ್ಲ. ಒಂದು ವಾರದ ನಂತರ ಆಕಾಶ್ ಬರೆದ ಪತ್ರ ನೋಡಿ ಮನಸ್ಸಿಗೆ ಸಂತೋಷವಾಯಿತು. ಉತ್ಸಾಹದಿಂದ ಪತ್ರ ತೆರೆದೆ. ಈಗಂತೂ ನಾನು ಕೆಲಸ ಬಿಟ್ಟು ನನ್ನ ಮಗಳು ಮತ್ತು ಗಂಡನ ಬಳಿ ಬರಲು ಹಾತೊರೆಯುತ್ತಿದ್ದೆ. ಸ್ತ್ರೀ ಎಷ್ಟು ವಿಚಿತ್ರ ಅಲ್ವಾ? ನನ್ನದೇ ಆದ ಒಂದು ಗುರುತನ್ನು ಪಡೆಯಲು ಹರಸಾಹಸ ಪಟ್ಟು ಕೊನೆಗೆ ನಾನು ನನ್ನ ಸಂಸಾರದಿಂದ ದೂರವಾದೆ. ಅದೇ ನಾನು ಇಂದು ನನ್ನ ಎಲ್ಲ ಗುರುತನ್ನು ಬಿಟ್ಟು ನನ್ನ ಸಂಸಾರದ ಜೊತೆ ಸೇರಲು ಹಂಬಲಿಸುತ್ತಿದ್ದೇನೆ. ಆದರೆ ಪತ್ರವನ್ನು ಓದುತ್ತಾ ನನ್ನ ಕಣ್ಣಿಂದ ಕಣ್ಣೀರು ಸುರಿಯುತ್ತಿತ್ತು. ಸಾವಿರಾರು ಈಟಿಗಳು ದೇಹವನ್ನು ಚುಚ್ಚಿದಂತೆ ಭಾಸವಾಯಿತು ನನಗೆ. ಕಹಿ ಔಷಧದ ಮೇಲೆ ಸಿಹಿ ಲೇಪನ ಹಚ್ಚಿದ ನಂತರ ಅವನು ಪತ್ರವನ್ನು ಬಹಳ ಮನವೊಲಿಸುವ ಮೂಲಕ ಕಳುಹಿಸಿದ್ದ. ಅದರ ಸಾರಾಂಶವೆಂದರೆ ಆಕಾಶ್ ರಜನಿಯನ್ನು ಮದುವೆಯಾಗಲು ಬಯಸಿದ್ದ. ರಜನಿಯ ಗರ್ಭದಲ್ಲಿ ಅವನ ಮಗುವಿದೆ. ಈಗ ನನ್ನಿಂದ ವಿಚ್ಛೇದನ ಬಯಸ್ತಿದ್ದಾನೆ. ನನಗೆ ಎಲ್ಲವೂ ಅರ್ಥವಾಯಿತು. ನನ್ನಿಂದ ದೂರವಿರಲು, ಪತ್ರ ಬರೆಯದಿರಲು ಮತ್ತು ನನ್ನಿಂದ ದೂರ ಉಳಿಯಲು ಕಾರಣವೇನು ಎಂದು ನನಗೆ ಅರ್ಥವಾಯಿತು. ಆ ಹೇಡಿಯ ದೌರ್ಬಲ್ಯ ನೋಡಿ ನಾನು ನಕ್ಕಿದ್ದೆ. ಅವನು ಸ್ಪಷ್ಟವಾಗಿ ಹೇಳಿದ್ದರೆ ನಾನು ಅದನ್ನು ನಿರಾಕರಿಸುತ್ತಿದ್ದೇನೆ. ಗುಂಗುನ್ ಬಗ್ಗೆ ನನಗೆ ಭಯವಾಗಿತ್ತು. ಆದರೆ ಪತ್ರದಲ್ಲಿ ಅದನ್ನು ಬರೆಯಲಾಗಿತ್ತು. ಗುಂಗುನ್ ರಜನಿಯ ಜೊತೆ ಪ್ರೀತಿಯಿಂದಲೇ ಬದುಕುತ್ತಿದ್ದಾಳೆ. ಆದ್ದರಿಂದ ಗುಂಗುನ್ ಕೂಡ ಆಕಾಶ್ ಮತ್ತು ರಜನಿ ಜೊತೆ ಇರುತ್ತಾಳೆ. ಹೃದಯವನ್ನು ಕಲ್ಲಾಗಿಸಿ ವಿಚ್ಛೇದನದ ಕಾಗದಗಳ ಮೇಲೆ ಸಹಿ ಹಾಕಿದೆ. ಕಾನೂನಿನ ರೀತಿಯಿಂದ ನಮ್ಮಿಬ್ಬರಿಗೆ ವಿಚ್ಛೇದನ ಕೂಡ ದೊರಕಿತು. ನಾನು ನನ್ನ ತಂದೆಯನ್ನು ಕರೆದೆ. ನನ್ನ ಸಂಸಾರ ಭಾಗವಾದದ್ದು ಅವರಿಂದ ಸಹಿಸಲಾಗಲಿಲ್ಲ. ವಿಚ್ಛೇದನದ 2 ತಿಂಗಳ ನಂತರ ತಂದೆ ಹೃದಯ ವೈಫಲ್ಯದಿಂದ ನಿಧನರಾದರು. ನನ್ನ ಜೀವನದ ರೈಲು ನಿಧಾನವಾಗಿ ಚಲಿಸಲು ಪ್ರಾರಂಭಿಸಿತು. ಕಾಲೇಜಿನಲ್ಲಿ ನಾನು ಅನೇಕ ಗಂಡಸರನ್ನು ಭೇಟಿಯಾಗಿದ್ದೆ. ಆದರೆ ಕೆಲಸದ ಬಗ್ಗೆ ಚರ್ಚೆ ಮಾಡುವುದನ್ನು ಬಿಟ್ಟು ಯಾರೊಂದಿಗೂ ಮಾತನಾಡುವುದಿಲ್ಲ. ಯಾಕೆ ಮರುಮದುವೆ ಆಗಬಾರ್ದು ಅಂತ ಜನ ಕೇಳುತ್ತಾರೆ. ಆದರೆ ನಾನು ಮರುಮದುವೆ ಆಗದಿರಲು ನಿರ್ಧರಿಸಿದೆ. ದಿನಗಳು ಸರಿಯುತ್ತಲೇ ಇತ್ತು. ಕಾಲೇಜು ಪ್ರಾಧ್ಯಾಪಕ ನೀರಜ್ ಅವರು ಯಾವಾಗಲೂ ಬೇಸರದಿಂದ ಇರುತ್ತಿದ್ದರು. ಒಂದು ದಿನ ನಾನು ಅದರ ಬಗ್ಗೆ ವಿಚಾರಿಸಿದೆ. ಅದಕ್ಕೆ ಅವರು, ಪತ್ನಿ ಮೇನಕಾ ಕೆಲವು ದಿನಗಳ ಹಿಂದೆ ನಿಧನರಾದರು ಎಂದು ಹೇಳಿದರು. ಅವರಿಗೆ ಮದುವೆಯಾಗಿ ಕೇವಲ 2 ವರ್ಷವಾಗಿತ್ತು ಅಷ್ಟೇ. ಹೆಂಡತಿಯ ವಿಯೋಗ ಸಹಿಸಲಾಗಲಿಲ್ಲ ಅವರಿಗೆ. ದುಃಖಿತ ವ್ಯಕ್ತಿಯ ನೋವು ದುಃಖಿತ ವ್ಯಕ್ತಿಗೆ ಮಾತ್ರ ಅರ್ಥವಾಗುತ್ತದೆ. ನಾನು ನೀರಜ್ಗೆ ಬೆಂಬಲ ನೀಡಿ ಅವನಿಗೆ ಸ್ಫೂರ್ತಿ ನೀಡಿದೆ. ನಿಧಾನವಾಗಿ ನೀರಜ್ ನನ್ನನ್ನು ಪ್ರೀತಿಸಲು ಪ್ರಾರಂಭಿಸಿದ.
ಅವನು ಮದುವೆ ಪ್ರಸ್ತಾಪ ಮಾಡಿದಾಗ ಹಿಂದೇಟು ಹಾಕಿದೆ. ನಮ್ಮಿಬ್ಬರಿಗೂ ಒಬ್ಬರಿಗೊಬ್ಬರ ಅವಶ್ಯಕತೆ ಇತ್ತು. ಆದರೆ ಮನಸ್ಸು ಇದನ್ನು ನಿರಾಕರಿಸಿತು. ಇಂದು ಅವನಿಗೆ ನನ್ನ ಅವಶ್ಯಕತೆ ಇದೆ, ನಾಳೆ ನನ್ನ ಅವಶ್ಯಕತೆ ಇಲ್ಲವಾದರೆ ಹಾಲಿನಲ್ಲಿ ಬಿದ್ದ ನೊಣವನ್ನು ಎಸೆಯುವ ಥರ ನನ್ನನ್ನು ಕೂಡ ಜೀವನದಿಂದ ಹೊರಹಾಕಿದ್ರೆ ಆಕಾಶ್ ನನ್ನನ್ನು ಹೊರಹಾಕಿದ ರೀತಿ ಎಂದು ಮನಸ್ಸು ಎಚ್ಚರಿಸುತ್ತಲೇ ಇತ್ತು. ನಾವಿಬ್ಬರೂ ಸೆಮಿನಾರ್ಗೆ ಬಂದಿದ್ದೆವು. ನನ್ನನ್ನು ಆಲೋಚನಾ ವಲಯದಿಂದ ಹೊರಗೆ ತಂದದ್ದು ನೀರಜ್ನ ಶಬ್ದ. ರಮಾ, ಎಷ್ಟು ಹೊತ್ತಿನಿಂದ ನಿನಗಾಗಿ ಕಾಯುತ್ತಿದ್ದೇನೆ, ನೀನು ಬರಲೇ ಇಲ್ಲ. ಕೊನೆಗೆ ನಾನೇ ನಿನ್ನನ್ನು ಹುಡುಕಿಕೊಂಡು ಬಂದೆ ಎಂದ. ನನ್ನ ಮುಖದಲ್ಲಿದ್ದ ದುಃಖದ ಭಾವನೆ ಓದಿದವನಂತೆ ಏನಾಯಿತು ಎಂದು ಕೇಳಿದ. ನಾನು ಅವನಿಗೆ ಸಂಪೂರ್ಣ ಕಥೆಯನ್ನು ಹೇಳಿದೆ. ಇಲ್ಲಿಂದ ನೇರ ಆಕಾಶ್ ಇರೋ ಹಾಸ್ಪಿಟಲ್ಗೆ ಹೋಗೋಣ ಎಂದ ನೀರಜ್. ಆಸ್ಪತ್ರೆ ತಲುಪಿದಾಗ ಗಿನ್ನಿ ಹೊರಗೆ ನಿಂತಿರುವುದು ಕಂಡು ಬಂತು. ಅವಳು ಅಳುತ್ತಿದ್ದಳು. ಕಣ್ಣೀರಿನ ಕಣ್ಣುಗಳೊಂದಿಗೆ ನಮ್ಮನ್ನು ನೋಡಿದಳು. ನಂತರ ಹೇಳತೊಡಗಿದಳು. ಆಕಾಶ್ ರಜನಿಯನ್ನು ಮದುವೆಯಾದಾಗ ಗಿನ್ನಿ ತುಂಬ ಖುಷಿಯಾಗಿದ್ದಳು. ರಜನಿ ಅವರನ್ನು ತುಂಬ ಪ್ರೀತಿಸುತ್ತಿದ್ದರು. ಆಕಾಶ್ಗೆ ತುಂಬ ಸಂತೋಷವಾಯಿತು. ಆದರೆ ಕ್ರಮೇಣ ಆಕಾಶ್ ರಜನಿಗೆ ಹತ್ತಿರವಾಗುವುದು ಗಿನ್ನಿಯಿಂದ ಸಹಿಸಲಾಗಲಿಲ್ಲ. ಗಿನ್ನಿ ತುಂಬ ಹಠಮಾರಿ. ಆಕಾಶ್ಗೆ ಅವಳ ಮೇಲಿನ ಪ್ರೀತಿ ಕಡಿಮೆಯಾದಾಗ ಅವಳಿಂದ ಅದು ಸಹಿಸಲಾಗಲಿಲ್ಲ. ಈ ವಿಷಯದ ಬಗ್ಗೆ ಪ್ರತಿದಿನ ಜಗಳಗಳು ಮತ್ತು ವಾದಗಳು ನಡೆಯುತ್ತಿತ್ತು. ಅದರ ಅಂತ್ಯದಲ್ಲಿ ಗಿನ್ನಿ ತನ್ನ ಹಠದಲ್ಲಿ ವಿಜಯ ಹೊಂದುತ್ತಿದ್ದಳು. ಕೆಲ ದಿನಗಳ ನಂತರ ರಜನಿ ಗಂಡು ಮಗುವಿಗೆ ಜನ್ಮವಿತ್ತಳು. ಆದರೆ ರಜನಿ ಮಗ ದೀಪ್ನನ್ನು ಯಾವತ್ತೂ ಗಿನ್ನಿಯಿಂದ ದೂರವಿಡುತ್ತಿದ್ದಳು. ಒಂದು ದಿನ ದೀಪ್ ತೊಟ್ಟಿಲಿನಲ್ಲಿ ಮಲಗಿದ್ದ. ರಜನಿ ಅಡುಗೆ ಮನೆಯಲ್ಲಿ ಏನೋ ಕೆಲಸ ಮಾಡುತ್ತಿದ್ದಳು. ಅಚಾನಕ್ಕಾಗಿ ದೀಪ್ ಎದ್ದು ಅಳಲು ಪ್ರಾರಂಭಿಸಿದ. ಗಿನ್ನಿ ತನ್ನ ಕೋಣೆಯಿಂದ ಓಡಿ ಬಂದು ದೀಪ್ನನ್ನು ತನ್ನ ಮಡಿಲಲ್ಲಿ ತೆಗೆದುಕೊಳ್ಳಲು ಪ್ರಯತ್ನಿಸಿದಳು. ಅವನು ಕೆಳಗೆ ಬೀಳಲು ಮುಂದಾದಾಗ ರಜನಿ ಅವನನ್ನು ಎತ್ತಿಕೊಂಡು ಹೋದಳು. ದೀಪ್ನನ್ನು ತೊಟ್ಟಿಲಿನಿಂದ ಬೀಳಿಸಲು ಗಿನ್ನಿ ಪ್ರಯತ್ನಿಸಿದಳು ಎಂದು ರಜನಿ ಅಂದುಕೊಂಡಳು. ಗಿನ್ನಿ ಎಷ್ಟು ವಿವರಿಸಲು ಪ್ರಯತ್ನಿಸಿದರೂ ರಜನಿ ಅವಳ ಮಾತುಗಳನ್ನು ಆಲಿಸಲಿಲ್ಲ. ಆಕಾಶ್ಗೆ ವಿವರಿಸಲು ಅವಕಾಶ ಕೊಡಲಿಲ್ಲ. ಆಕಾಶ್ ಮನೆಗೆ ಬಂದಾಗ ರಜನಿ ಗಿನ್ನಿ ದೀಪ್ಗೆ ಹೊಡೆಯುತ್ತಾಳೆ ಎಂದು ಇಲ್ಲ ಸಲ್ಲದನ್ನು ಹೇಳುತ್ತಾಳೆ. ಈ ಘಟನೆಯ ನಂತರ ಕುಟುಂಬದಲ್ಲಿ ಬಿರುಕುಗಳು ಹೆಚ್ಚುತ್ತಲೇ ಇತ್ತು. ಅಂಥ ವಾತಾವರಣದಲ್ಲಿ ಗಿನ್ನಿ ದುಃಖಿತಳಾಗಿ, ತಿರಸ್ಕಾರದಿಂದ ನಿರ್ಲಕ್ಷಿತಳಾಗಿ, ಪ್ರೀತಿಗಾಗಿ ಹಾತೊರೆಯುತ್ತಾ ಬೆಳೆದಳು. ಇದನ್ನೆಲ್ಲ ಯೋಚಿಸುವಾಗ ನನಗೆ ಆಕಾಶ್ ಮೇಲೆ ತುಂಬ ಕೋಪ ಬಂದು ಬಿಟ್ಟಿತ್ತು. ಆಕಾಶ್ ತನ್ನ ಸ್ವಂತ ರಕ್ತವನ್ನೇ ಯಾಕೆ ಇಷ್ಟೊಂದು ಅಸಹಾಯಕ, ನಿರ್ಬಂಧಿತ ಮತ್ತು ಅಸಂತೋಷಗೊಳಿಸಿದನು? ಈ ಘಟನೆಯ ನಂತರ ಆಕಾಶ್ ದೆಹಲಿಗೆ ವರ್ಗಾವಣೆಯಾದ. ಆಕಾಶ್ಗೆ ವರ್ಗಾವಣೆಯಾದ ನಂತರ ಗುಂಗುನ್ ಪ್ರತಿದಿನ ತನ್ನ ತಾಯಿಯನ್ನು ಮರಳಿ ಪಡೆಯಬೇಕೆಂದು ಬಯಸುತ್ತಿದ್ದಳು. ನಾನು ನನ್ನ ಮಗಳನ್ನು ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡಿದೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವಳು ಏನೆಲ್ಲ ನೋಡಿಲ್ಲ ಮತ್ತು ಸಹಿಸಿಲ್ಲ. ಆಕಾಶ್ ಮತ್ತು ರಜನಿ ಹೊರಗಡೆ ಸುತ್ತಾಡಲು ಹೋಗುವಾಗ ದೀಪ್ನನ್ನು ಜೊತೆಗೆ ಕರೆದುಕೊಂಡು ಗಿನ್ನಿಯನ್ನು ಮನೆಯಲ್ಲೇ ಬಿಟ್ಟು ಹೋಗುತ್ತಿದ್ದರು. ಈ ಸಲ ಮುಂಬೈಗೆ ಸುತ್ತಾಡಲು ಹೋಗಿ ಬರುವಾಗ ಕಾರ್ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದ ತಕ್ಷಣ ಮರಣವಪ್ಪಿದಳು. ಆಕಾಶ್ ಕೂಡ ತೀವ್ರವಾಗಿ ಗಾಯಗೊಂಡಿದ್ದ. ದೀಪ್ಗೆ ಸಣ್ಣ ಗಾಯಗಳು ಕೂಡ ಆಗಿರಲಿಲ್ಲ. ಇದೆಲ್ಲವನ್ನು ಗಿನ್ನಿ ನಮ್ಮಲ್ಲಿ ವಿವರಿಸುತ್ತಿದ್ದಾಗ ಆಕಾಶ್ ಕೂಡ ಈ ಲೋಕದಿಂದ ಯಾತ್ರೆಗೈದಿದ್ದ.
ಏನು ಹೇಳಲು ಕೇಳಲು ಅವಕಾಶ ಸಿಗಲಿಲ್ಲ. ಮಕ್ಕಳಿಬ್ಬರನ್ನು ಮನೆಗೆ ಕರೆದುಕೊಂಡು ಬಂದೆ. ಆಕಾಶ್ನ ಅಂತ್ಯಕ್ರಿಯೆಯಲ್ಲಿ ನೀರಜ್ ನನಗೆ ತುಂಬ ಸಹಾಯ ಮಾಡಿದರು. ರಜನಿಯ ಬಗ್ಗೆ ವಿಚಾರಿಸಿದಾಗ ಅವಳಿಗೆ ಯಾವುದೇ ಸಂಬಂಧಿಗಳು ಇಲ್ಲ ಎಂದು ತಿಳಿದು ಬಂತು. ನಾನು ಯಾವ ಸಂಬಂಧದಿಂದ ಮಗುವನ್ನು ನನ್ನ ಬಳಿ ಇರಿಸಿಕೊಳ್ಳಲಿ? ನಾನು ಅವನಿಗೆ ಶಾಲೆಯಲ್ಲಿ ಯಾವ ಹೆಸರನ್ನಿಡಲಿ ಎಂದು ಯೋಚಿಸುತ್ತಿರುವಾಗ ಗಿನ್ನಿ ಒಳಗೆ ಬಂದು, ಅಮ್ಮ, ನೀನು ದೀಪ್ನ ತಾಯಿಯಾಗುತ್ತೀಯಾ ಎಂದು ಕೇಳಿದಳು. ನಾನು ದೀಪ್ನ ತಾಯಿಯೇ ಎಂದು ಹೇಳಿದೆ. ನಾನು ನಿನ್ನನ್ನು ಹೇಗೆ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೆ ಅಮ್ಮ ಎಂದು ಪಶ್ಚಾತ್ತಾಪ ಪಡುತ್ತಾ ಹೇಳಿದಳು. ನನ್ನ ಕಡೆಯೂ ತಪ್ಪಿತ್ತು ಎಂದು ನಾನು ಹೇಳಿದೆ. ನಿಮ್ಮನ್ನು ಭೇಟಿಯಾಗಲು ನಾನು ತುಂಬ ಪ್ರಯತ್ನಿಸಿದೆ, ಆದರೆ ಅಪ್ಪ ಮತ್ತು ರಜನಿ ಚಿಕ್ಕಮ್ಮ ನನಗೆ ಅವಕಾಶ ನೀಡಲಿಲ್ಲ ಎಂದಳು ಗಿನ್ನಿ. ಮಗಳೇ, ತೀರಿ ಹೋದವರ ಬಗ್ಗೆ ಹಾಗೆಲ್ಲ ಕೆಟ್ಟ ಮಾತುಗಳನ್ನು ಆಡಬಾರ್ದು ಎಂದೆ. ದೀಪ್ ಅಲ್ಲಿಗೆ ಅಳುತ್ತಾ ಬಂದ. 3 ವರ್ಷದ ದುಂಡು ಮುಖದ ದೀಪ್ ತುಂಬ ಮುದ್ದಾಗಿ ಕಾಣುತ್ತಿದ್ದ. ದೀದಿ ಎಂದು ಆಡುಭಾಷೆಯಲ್ಲಿ ಕರೆದಾಗ ಗಿನ್ನಿ ಅವನನ್ನು ತನ್ನ ತೋಳುಗಳಲ್ಲಿ ಹಿಡಿದು, ದೀಪ್, ಇವರು ನಮ್ಮಮ್ಮ ಎಂದು ನನ್ನನ್ನು ತೋರಿಸಿದಳು. ನಾನು ಅವನನ್ನು ನನ್ನ ಮಡಿಲಲ್ಲಿರಿಸಿಕೊಂಡು ತುಂಬ ಹೊತ್ತು ಮುದ್ದಾಡಿದೆ. ಅಳುತ್ತಲೇ ಇದ್ದ. ಮಮ್ಮಿ ಮಮ್ಮಿ. ನನ್ನ ಮಗಳಿಂದ ನನ್ನನ್ನು ಬೇರ್ಪಡಿಸಿದ ಗಂಡನ ಬಗ್ಗೆ ನಾನು ಯೋಚಿಸಲು ಪ್ರಾರಂಭಿಸಿದೆ. ಯಾಕಂದರೆ ಅವನ ಪ್ರಕಾರ ನನ್ನಲ್ಲಿ ತಾಯಿಯ ಪ್ರೀತಿ ಮತ್ತು ವಾತ್ಸಲ್ಯ ಇರಲಿಲ್ಲ. ಈಗ ಕಾಲದ ಆಟವನ್ನು ನೋಡಿ, ಅವನ ಮಕ್ಕಳು ನನ್ನ ಮಡಿಲಿಗೆ ಬಂದಿದ್ದಾರೆ. ಆಗ ನೀರಜ್ ಒಳಗೆ ಬಂದು, ಈ ಮಕ್ಕಳ ಪಾಲನೆಗಾಗಿ ನೀವು ನನಗೆ ತಂದೆಯ ಸ್ಥಾನವನ್ನು ನೀಡಲು ಸಾಧ್ಯವೇ ಎಂದ. ಆದರೆ ಮುಂದೆ ನಮಗೆ ಮಕ್ಕಳಾದರೆ ಎಂದು ನಾನು ಕೇಳಿದೆ. ಸರ್ಕಾರದ ಕುಟುಂಬ ಯೋಜನೆಯ ಬಗ್ಗೆ ಗೊತ್ತಿಲ್ವಾ? ಎರಡೇ ಮಕ್ಕಳು. ಈ ಮಕ್ಕಳನ್ನು ನಾವು ಒಟ್ಟಿಗೆ ಬೆಳೆಸುವ. ನನ್ನ ಮುಂದಿನ ಜೀವನ ಈ ಎರಡು ಮಕ್ಕಳ ಸಂರಕ್ಷಣೆಗಾಗಿ ಎಂದು ನಿರ್ಧರಿಸಿದ್ದೀನಿ ಎಂದರು ನೀರಜ್. ಇದನ್ನು ಮೀರಿ ನನಗೆ ನಿರಾಕರಿಸುವ ಶಕ್ತಿ ಇರಲಿಲ್ಲ. ಆದರೆ ನಾನು ಗಿನ್ನಿಯನ್ನು ಕರೆದು ಹೇಳಿದೆ, ನೀರಜ್ ಚಿಕ್ಕಪ್ಪನನ್ನು ತಂದೆ ಎಂದು ಕರೆಯಲು ಸಾಧ್ಯವೇ? ನೀವು ದೀಪ್ಗೆ ತಾಯಿಯಾಗಿದ್ದರೆ ಚಿಕ್ಕಪ್ಪ ನಮ್ಮಿಬ್ಬರ ತಂದೆಯಾಗಿದ್ದಾರೆ ಎಂದು ನಗುತ್ತಲೇ ಉತ್ತರಿಸಿದಳು ಗಿನ್ನಿ. ಆ ಕ್ಷಣ ಯಾವುದೋ ಅಜ್ಞಾತ ಶಕ್ತಿ ನಮ್ಮನ್ನು ಪರಸ್ಪರ ಬಂಧಿಸಿದಂತೆ ತೋರಿತು. ನಾನು ಕೃತಜ್ಞತೆಯಿಂದ ನೀರಜ್ ಕಡೆಗೆ ನೋಡಿದೆ. ನನ್ನ ಕಣ್ಣಲ್ಲಿ ಅಡಗಿದ್ದ ಸಮ್ಮತಿಯನ್ನು ನೀರಜ್ನ ನೋಟದಿಂದ ಮುಚ್ಚಿಡಲಾಗಲಿಲ್ಲ. ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕಥೆಯನ್ನು ಪೂರ್ತಿಯಾಗಿ ಓದಿದ ನಿಮಗೆ ಧನ್ಯವಾದಗಳು.